ಜಾಹಿರಾಟಾಗಿರ್ತಕ್ಕಂಥ ಸುದ್ದಿಗಳಲ್ವಾ ನಾನು ಒಬ್ಬನೇ ಮಾತಾಡ್ತಕ್ಕಂಥ ಶಾಸಕರು ಅಲ್ಲ ಈ ಜಗತ್ತು ಜಾಹೀರಾಯಿತು ಈಗಾಗಲೇ ನೀವು ಏನು ಹೊಡೆಸಿದ್ರಿ ಪತ್ರವನ್ನು ಹೊಡೆಸಿದ್ರಿ ಇಂಥ ರೂಮಲ್ಲಿ ಹೋಗಿ ಇಂಥವನ್ನು ಮೀಟ್ ಮಾಡಿ ಐವತ್ತು ಕೋಟಿಗೆ ಕೊಡಿ ಅಂತ ನೀವೇನು ಕೇಳಿದ್ದೀವಿ ಇವತ್ತು ನಾವು ಕೂಡ ನಾವು ಕೂಡ ಪ್ರಜಾಪ್ರಭುತ್ವದಲ್ಲಿ ಶಾಸಕರಾಗಿ ಜನರ ಮಧ್ಯೆ ಗೆದ್ದು ಬಂದಿದ್ದೀವಿ ಇದು ಒಂದು ಪಕ್ಷಕ್ಕೆ ಮಾಸ್ಕ್ ಮಾಡ್ತಕ್ಕಂಥ ಮೋಸ ಅಲ್ಲ ಇದು ಒಂದು ಪಕ್ಷಕ್ಕೆ ಮಾಡ್ತಕ್ಕಂಥ ಮೋಸ ಅಲ್ಲ ಇಡೀ ಜನಾಂಗಕ್ಕೆ ಮಾಡ್ತಕ್ಕಂಥ ಮೋಸ ಇದು ಏನಂತಂದರೆ ಮುಳಬಾಗಲ್ ಕ್ಷೇತ್ರ ಅಂತಂದರೆ ಎಲ್ಲ ಪಕ್ಷದ ಸಾರಿ ಎಲ್ಲ ಜಾತಿಯ ಜನಾಂಗದವ್ರು ಕೂಡ ಇದ್ದಾರೆ ಇಡೀ ಜನಾಂಗಕ್ಕೆ ಮಾಡ್ತಕ್ಕಂಥ ಮೋಸ ಇದು ನೀವು ಈಗಲೇ ಫಸ್ಟ್ ಅಪ್ರೂವಲ್ ಬಂದುಬಿಟ್ಟು ಯಾರು ಕೊಡ್ತಾ ಇದ್ದೀರಿ ಕಾಂಗ್ರೆಸ್ ಶಾಸಕರು ಕೊಡ್ತಾಯಿದೀವಿ ನಮಗೆ ಇಲ್ಲಿ ತನಕ ಪ್ಲಾನಿಂಗ್ ಅಪ್ರೂವಲ್ ಕೊಟ್ಟಿಲ್ಲ ನೀವು ಇಲ್ಲಿ ತನಕ ಫೈನಾನ್ಸಿಯಲ್ ಅಪ್ರೂವ್ ಮಾಡಿಲ್ಲ ಇಪ್ಪತ್ತೈದು ಕೋಟಿ ಅಂತ ಹೇಳ್ತಿದ್ರಿ ಇಲ್ಲಿ ತನಕ ನ್ಯಾಯಾಭ್ಯಾಸ ಕೂಡ ನಮ್ಗೆ ಏನಂತ ಕೂಡ ನಾನು ವಿಷಯ ಮೂಡಿಸಿಲ್ಲ ಇದು ಒಂದು ಕಣ್ಣಿಗೆ ಸುಣ್ಣ ಇನ್ನೊಂದು ಕಣ್ಣಿಗೆ ಬೆಣ್ಣೆ ಇರ್ತಕ್ಕಂಥ ಪಾಪದ ಕೆಲಸ ಈ ಪಾಪದ ಕೆಲಸ ತುಂಬಾ ದಿವಸ ಇರುವುದಿಲ್ಲ ನನ್ಗೆ ಗೊತ್ತಿನ ಮತ್ತೆ ಹೋದ ಕಾಲದಲ್ಲಿ ನಾವು ಹಿಂದಕ್ಕೆ ಅನುಭವಿಸ್ತೀವಿ ಅಂತ ಹೇಳ್ತೀವಿ ಇವಾಗ ಇವಾಗ ಈಗಾಗಲೇ ಯಾರಿಗೂ ನಿದ್ದೆಯಲ್ಲಿ ಹೋಗ್ತಾ ಇದ್ದೀರಿ ಆಯ್ತಲ್ಲ ನಿಮ್ಮ ನಿಮ್ಮ ಪಕ್ಷದ ಶಾಸಕರುಗಳೇ ಸಚಿವರೇ ಡಿಸೆಂಬರ್ ನೋಡೋಣ ಅಂತ ಹೇಳ್ತೀವಿ ನಿಮ್ಮಲ್ಲಿ ಆಗಿದೆ ನಿಮ್ಮಲ್ಲಿ ಗುಂಪುಗಾರಿಕೆ ಆಗಿದೆ ಈ ಗ್ಯಾರಂಟಿಗಳಿಂದ ಗೋತ್ರ ಇದೆಯಲ್ಲ ಗ್ಯಾರಂಟಿ ಗೋತ್ರ ಇಂದ ಇಡೀ ಪೂಜೆ ಪುನಸ್ಕಾರ ಆಗಿ ಹೋಗಿದೆ ಆಯ್ತಲ್ವಾ ಸೊ ಇನ್ ಮುಂದೆ ಆದ್ರೂ ಎಚ್ಚೆತ್ಕೊಂಡು ಇನ್ನೂ ನಮ್ಗೆ ಬರದಿರ್ತಕ್ಕ ಮಾಡ್ತಕ್ಕಂಥ ನಾವು ಜನಕ್ಕೆ ಹತ್ರ ಆದರೆ ಜನ ನಮ್ಮನ್ನು ಪ್ರೀತಿ ಮಾಡ್ತಾರೆ ಜನ ನಮ್ಮನ್ನು ಜನಪ್ರತಿನಿಧಿ ಅಂತಾರೆ ಇಲ್ಲ ಅಂತ ನೆಕ್ಸ್ಟ್ ಊರಲ್ಲಿ ಹೋಗೋಕೆ ಕಷ್ಟ ಆಗ್ತದೆ ಇದು ಕಳೆದ ಒಂದು ಬಿಜೆಪಿ ಸರ್ಕಾರದಲ್ಲಿ ನಮಗೂ ಇಪ್ಪತ್ತು ಕೋಟಿ ಅಷ್ಟು ಅನುದಾನ ಕೊಟ್ಟಿದ್ದು ಅಂತ ನಂಜಗೂಡ ಈಗ ನೀವು ಸಹಿಸ್ಕೋಬೇಕು ಅಂತ ಹೇಳ್ತಾರೆ ಸಹಿಸ್ಕೋಬೇಕು ಅಂತಂದರೆ ಅವ್ರು ಮಾಡಿದ ತಪ್ಪನ್ನ ನೀವು ಮಾಡಿದ್ರೆ ಇನ್ನು ಅವ್ರಿಗೂ ನಿಮಗೆ ವ್ಯತ್ಯಾಸ ಏನಾಗಿದೆ ಇವರು ಆ ತಪ್ಪು ಮಾಡಿದಕ್ಕೆ ಇವತ್ತು ವಿರೋಧ ಪಕ್ಷದ ಕೂತವ್ರೆ ಹಂಗೆ ನೀವು ನೆಕ್ಸ್ಟ್ ವಿರೋಧ ಪಕ್ಷಕ್ಕೆ ಕೂತ್ಕೊಂಡು ರೆಡಿ ಇದ್ದೀರಿ ವಿರೋಧ ಪಕ್ಷದ ಕೂತ್ಕೊಂಡು ನಡೀತೀರಿ ಹೆಂಗಂದರೆ ಈ ನಂಜೇಗೌಡ ಅಂತ ಶಾಸಕರಿಗೆ ನಾವು ಟಾಂಗ್ ಆಗೋದಿಲ್ಲ ಯಾಕಂದರೆ ಅವರು ಸ್ವಲ್ಪ ಮೇಧಾವಿಗಳು ತುಂಬ ಓದಿರ್ತಕ್ಕಂಥ ಮೇಧಾವಿಗಳು ಅವರಿಗೆಲ್ಲ ನಾವು ಮಾತಾಡ್ಲಿಕ್ಕೆ ಆಗೋದಿಲ್ಲ ಯಾಕಂತಂದರೆ ಅವ್ರದೇ ಅಂತ ಸಿದ್ಧಾಂತಗಳಿದ್ದಾವೆ ಸೊ ಅದರಿಂದ ಸ್ನೇಹಿತರು ಅವರು ನಮ್ಮ ಸ್ನೇಹಿತರು ಹಳೆ ಫ್ರೆಂಡ್ ನನಗೆ ಜಿ ಡಿ ಎಸ್ ಎ ಹಳೆ ಫ್ರೆಂಡು ಅದರಿಂದ ಮಾತಾಡ್ಲಿಕ್ಕೆ ಆಗೋದಿಲ್ಲ ಅವ್ರು ಹೇಳಿದ್ದೇ ಶಾಸನ ಈ ಯಾವುದೋ ಒಂದು ಬಾಹುಬಲ ಹೇಳ್ತಿದ್ರಲ್ಲ ನಾನು ಹೇಳಿದ್ದೆ ಶಾಸನ ಅಂದ್ಬಿಟ್ಟು ಹಂಗೆ ನಮ್ಮ ಕೋಲಾರ ಜಿಲ್ಲೆಗೆ ನಂಜೇಗೌಡ ಹೇಳಿದ್ದೇ ಶಾಸನ ನಾವೇನು ಮಾತಾಡೋಂಗಿಲ್ಲ ಹೋರಾಟ ಮಾಡ್ತೀವಿ ಅಂತ ಎಂಟ್ರಿ ಆಗಿದಾರಲ್ವಾ ಎಸ್ ಎನ್ ರಾಯಣ್ಸಿ ಅದೇ ಆಸೆ ಆಕಾಂಕ್ಷಿ ಇಟ್ಕೊಂಡು ಎಂಟ್ರಿ ಆಗಿದಾರಲ್ವಾ ಅದೇನು ಪಾಪ ಒಳಗಡೆ ಹೋಗ್ತಾರೆ ನೋಡೋಣ ಏನ್ ಭ್ರಷ್ಟಾಚಾರ ಏನು ತೆಗಿತಾರೆ ಅಂತ ನೋಡೋಣ ಅದಲ್ವಾ ಎಲ್ಲ ಕಾಂಗ್ರೆಸ್ ಶಾಸಕರೆಲ್ಲ ಕಾಂಗ್ರೆಸ್ ಮೂರು ಭಾಗದಲ್ಲಿ ಸಾರಿ ಇಪ್ಪದಲ್ಲಿ ಮನೆಂದು ಮೂರು ಬಾಗಲು ಅಂತಾರಲ್ಲ ನೋಡೋಣ ಒಳಗಡೆ ಹೋಗಿದ್ದಾರಲ್ಲ ಏನನ್ನ ಭ್ರಷ್ಟಾಚಾರ ಆಚೆ ತೆಗಿತಾರೆ ಅಂತ ನಾನು ಕೂಡ ಕಾದು ನೋಡ್ತಾ ಇದ್ದೀನಿ ಐದಕ್ಕೆ ಆಗಿದೆ ಅನ್ಕೊಂಡಿದ್ದಾರೆ ನನಗೆ ಗೊತ್ತಿದ್ದ ಮಡಕೆ ರಾಹುಲ್ ಗಾಂಧಿ ಮರ್ತೋಗ್ತಾರೆ ಅವಾಗ ನಾವು ಜನ ಅದಕ್ಕೆ ಇಂಥದ್ದ ಕೆಲಸ ಮಾಡ್ಲಿಕ್ಕೆ ಬರ್ತದೆ ಹೇಗೆ ಸಾಧ್ಯ ಆಗುತ್ತೆ ಅನ್ನೋದನ್ನ ಅವರು ಮುಟ್ ನೋಡಬೇಕಾಗುತ್ತೆ ಹೇಳ್ತಲ್ಲ ಅವ್ರು ಹೇಗೆ ಸಾಧ್ಯ ಆಗುತ್ತೆ ನೋಡ್ಬೇಕಾದ್ರೆ ನೀವು ಗೆದ್ರೆ ಮಾತ್ರ ಪಾಪ ಬೇರೆಯವ್ರಿಗೆದ್ರೆ ಮಾತ್ರ ಕರ್ಮ ಅದರ ಇವ್ರು ಗೆದ್ಬಿಟ್ಟಿದ್ರೆ ಪಾಪ ಇವು ಬೇರೆಯವ್ರಿಗೆ ಇದ್ರೆ ಕರ್ಮ ಇದು ಏನಾಗುತ್ತೆ ಅಂದರೆ ಈ ಟ್ರೆಂಡಿಂಗ್ ಅಂತ ಹೇಳ್ತಾರಲ್ಲ ಈ ವೈರಲ್ ಟ್ರೆಂಡಿಂಗ್ ಅದೇನಂತಾರೆ ಅದನ್ನು ಈಗ ಇದಾಗ್ತಾರಲ್ಲ ರೀಲ್ಸ್ ಆಗ್ತಾರಲ್ಲ ಇದ್ರೆ ಟ್ರೆಂಡಿಂಗ್ ಥರ ಇದು ಮನೆ ಜನ ಮರಿಬಾರ್ದು ಅನ್ನೋದಕ್ಕೊಂಡು ಟ್ರೈನಿಂಗ್ ತರ್ತೀವಿ ಥ್ಯಾಂಕ್ ಯು ವೆ ಮಚ್